ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಬಾಕ್ಸ್ ಆಫೀಸ್ ಗಲ್ಲಾಪೆಟ್ಟಿಗೆಯನ್ನು ಚಿಂದಿ ಉಡಾಯಿಸುತ್ತಿರುವ ಕಾಟೇರ ಚಿತ್ರದ ಯಶಸ್ಸಿನ ಹಿಂದೆ ಏನೆಲ್ಲ ಸುತ್ತುಗಳಿವೆ ಅನ್ನೋದು ಇದೀಗ ಚಿತ್ರರಂಗದಲ್ಲಿ ಗಾಂಧಿನಗರದಲ್ಲಿ ಸಾಕಷ್ಟು ಚರ್ಚೆಗೆ ಮತ್ತು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗೆ ನೋಡಿದರೆ ದರ್ಶನ್ ಅವರ ವೃತ್ತಿಪರ ಬದುಕಲ್ಲಿ ನಟನಾ ಕೌಶಲ್ಯದ ದೃಷ್ಟಿಯಿಂದ ಒಂದು ಹೊಸ ಇಮೇಜನ್ನು ಈ ಚಿತ್ರ ಕಟ್ಟಿಕೊಡುತ್ತೆ ಮತ್ತು ಈವರೆಗಿನ ಅವರ ವರ್ಚಸ್ಸನ್ನು ವೃದ್ಧಿಸುವ ದೃಷ್ಟಿಯಿಂದ ಮತ್ತು ಕನ್ನಡ ಸಿನಿಮಾಗಳಿಗೆ, ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಹೊಸ ಆಯಾಮವನ್ನು ತಂದುಕೊಡುವ ದೃಷ್ಟಿಯಿಂದ ಈ ಚಿತ್ರ ನಿಜಕ್ಕೂ ಒಂದು ರೀತಿಯಲ್ಲಿ ವಿಭಿನ್ನ ರೀತಿಯ ಕಮರ್ಷಿಯಲ್ ಪ್ರಯೋಗ ಆಗಿದೆ. ಹಾಗಾದರೆ ವಿಭಿನ್ನತೆಗಳೇನು? ದರ್ಶನ್ ಅವರ ಇಮೇಜನ್ನು ಮೀರಿ, ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ಅವರ ಫ್ಯಾನ್ ಫಾಲೋಯಿಂಗನ್ನು ಮೀರಿ ಒಬ್ಬ ಕಲಾವಿದರಾಗಿ ಅವರು ಹೇಗೆ ಬೆಳೆದಿದ್ದಾರೆ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರು. ಗೆಳೆಯರೆ, ಇದೀಗ ಸ್ಯಾಂಡಲ್ವುಡ್ನಲ್ಲಿ ಎಲ್ಲೆಲ್ಲೂ ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ಅಂತ ನಾವೇನು ಕರಿತೇವೆ, ದರ್ಶನ್ ಅವರ ಕಾಟೇರ ಸಿನಿಮಾದೇ ಮಾತು. ಯಾಕೆ ಅಂತಂದರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳ ಹಾವಳಿ, ಎಂತೆಂಥ ಸಿನಿಮಾಗಳು, KGF 1, KGF 2, ಹೀಗೆ ಈಗ ಬಂದಿರೋ ಸಲಾರ್, ಈಗ ಮುಂದೆ ಬರ್ಬೋದಾದಂತಹ Toxic, pan India, Kannada, Telugu, Tamil, Malayalam, ಹೀಗೆ ಗಳಿಕೆಯ ಸಾಧ್ಯತೆಗಳನ್ನು ಇಡೀ ಭಾರತದುದ್ದಕ್ಕೂ ವಿಸ್ತರಿಸಿಕೊಳ್ಳುವ ಮತ್ತು ಆರ್ಟಿಸ್ಟ್ಗಳು, ಕಲಾವಿದರುಗಳು, ಹೀರೋಗಳು ತನ್ನ ವರ್ಚಸ್ಸನ್ನು ಇಡೀ ಭಾರತದಾದ್ಯಂತ ಹೆಚ್ಚಿಸಿಕೊಳ್ಳುವ ಒಂದು ರೀತಿಯಲ್ಲಿ ಪೈಪೋಟಿಗೆ ಬಿದ್ದಂತೆ, ಜಿದ್ದಿಗೆ ಬಿದ್ದಂತೆ ದುಡ್ಡು ಸುರಿದು ದುಡ್ಡನ್ನು ಬಾಚಿಕೊಳ್ಳುವಂತಹ ದೊಡ್ಡ ದೊಡ್ಡ ಪ್ರಯತ್ನಗಳು ನಡೀತಿವೆ. ಅದರಲ್ಲೂ ಯಶ್, ಕಿಚ್ಚ ಸುದೀಪು ಅವರು ತಮ್ಮ ವೃತ್ತಿಪರ ಬದುಕನ್ನು ಪಣಕ್ಕೊಡ್ಡಿ ಈ ಚಿತ್ರ ನಿರ್ಮಾಣದಲ್ಲಿ, ಚಿತ್ರದಲ್ಲಿ ತೊಡಗಿಸ್ಕೊಂಡಿರೋ ರೀತಿಯನ್ನು ನಾವು ಕಾಣ್ತಿದ್ದೇವೆ. ಜಾಸ್ತಿ ವ್ಯೂವರ್ಸನ್ನು, ಪ್ರೇಕ್ಷಕರನ್ನು ರೀಚ್ ಆಗಬೇಕು, ಬೇರೆ ಬೇರೆ ಭಾಷೆಗಳಿಗೆ ರೀಚ್ ಆಗಬೇಕು, ನಂತರ ಗಲ್ಲಪೆಟ್ಟಿಗೆಯನ್ನು ಚಿಂದಿ ಉಡಾಯಿಸಬೇಕು. ಇದು ಈಗಿನ ಟ್ರೆಂಡು, ಸೂಪರ್ ಸ್ಟಾರ್ಗಳು ಮತ್ತು ಸ್ಟಾರ್ಗಳ ಈಗಿನ ಟ್ರೆಂಡ್. ಆದರೆ ದರ್ಶನ್ ಅಭಿನಯದ ಕಾಟೇರ ವಿರುದ್ಧ ದಿಕ್ಕಲ್ಲಿ ಹೋಗುತ್ತೆ, ವಿರುದ್ಧ ದಿಕ್ಕಲ್ಲಿ ಹೋಗುತ್ತೆ. ಇಂತಹ ದೊಡ್ಡ ಮಹತ್ವಾಕಾಂಕ್ಷೆ ದರ್ಶನ್ ಅವರಿಗಿಲ್ಲ. ಇಲ್ಲಿ ಯಾಕೆ ವಿರುದ್ಧ ದಿಕ್ಕು ಅಂತಂದರೆ, ಕಿಚ್ಚ ಸುದೀಪು ಆ ಲೆವೆಲ್ ನಟ, ದರ್ಶನ್ನು ಅದಲ್ಲೇನು ಎರಡು ಮಾತೇನಿಲ್ಲ. ಆದರೆ ಇದು ಒಂದು ರೀತಿಯಲ್ಲಿ ಪ್ಯಾನ್ ಇಂಡಿಯಾದ ಮಹತ್ವಾಕಾಂಕ್ಷೆಯ ಜೊತೆಗೆ ತಯಾರಾಗಿಲ್ಲ. ಖುದ್ದು ಅಂಥದ್ದೊಂದು ಹಂಬಲ ಅಥವಾ ಮಹತ್ವಾಕಾಂಕ್ಷೆ ದರ್ಶನ್ ಅವರಿಗೆ ಇಲ್ಲ ಅನ್ನೋದು ಈ ಚಿತ್ರದಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಈ ಚಿತ್ರ ಅದೇನು ಪ್ಯಾನ್ ಇಂಡಿಯಾ ಆ್ಯಕ್ಷನ್ ಸಿನಿಮಾಗಳು ಅಥವಾ ಅದ್ಧೂರಿ ನಿರ್ಮಾಣದ ಫ್ಯಾಂಟಸಿಯ ಚಿತ್ರಗಳಿದೆಯಲ್ಲ, ಅದರ ವಿರುದ್ಧ ದಿಕ್ಕಲ್ಲಿ ಕಥೆಯನ್ನು ಹುಡುಕುವ ಚಿತ್ರ.
ಈ ಕಥೆ ಹೇಗಿದೆ ಅಂದರೆ, ಅವರು karnataka ದಲ್ಲೇ ನೆಲೆಯೂರಬೇಕೆನ್ನುವ ಹಂಬಲದಿಂದ karnataka ದಲ್ಲೇ ತಾನು ಬೆಳೆದು ಇನ್ನಷ್ಟು ಜನರ ಮನಸ್ಸಲ್ಲಿ ಶಾಶ್ವತ ಸ್ಥಾನ ಪಡೆಯಬೇಕೆಂಬ ಪ್ರೀತಿಯಿಂದ karnataka ದ ದೇಶೀಯ ಸೊಗಡಿನ, karnataka ದ ಹಳ್ಳಿಗಾಡಿನ ಸೊಗಡಿನ, karnataka ದ ಹೆಚ್ಚು ಜನರನ್ನು ತನ್ನ ಪ್ರೀತಿಯ, ತನ್ನ ಸೆಳೆತದ ವ್ಯಾಪ್ತಿಗೆ, ತನ್ನ ಯಶಸ್ಸಿನ ವ್ಯಾಪ್ತಿಗೆ ತರಬೇಕೆನ್ನುವ ಛಲದಿಂದ ತಯಾರಿಸಲ್ಪಟ್ಟಂತಹ ಚಿತ್ರ. ಅಂದರೆ ಇದು ಸಂಪೂರ್ಣ ಕನ್ನಡ ನಾಡಿನ ಮಣ್ಣಿನ ಚಿತ್ರ, ಕನ್ನಡ ನಾಡಿನ ನೆಲೆಯನ್ನು ಹೊಂದಿರುವ ಚಿತ್ರ. karnataka ದಲ್ಲೇ ಇಲ್ಲಿಯ ಹೀರೋ ತನ್ನ ಪ್ರತಿಭೆಯ ಮೂಲಕ ಅದ್ಧೂರಿತನ, ಆ್ಯಕ್ಷನ್ ಥ್ರಿಲ್ಲರು, ಹೊಡೆದಾಟ ಬಡ್ದಾಟ ಅಥವಾ ಟೆಕ್ನಾಲಜಿಯನ್ನು ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ತನ್ನ ವಿಭಿನ್ನ ರೀತಿಯ ವರ್ಚಸ್ಸಿನ ಮೂಲಕ, ತನ್ನ ವಿಭಿನ್ನ ರೀತಿಯ ಪ್ರತಿಭೆಯ ಮೂಲಕ ಇಲ್ಲಿಯ ಜನರ ಪ್ರೀತಿಯನ್ನು ಪಡ್ಕೋಬೇಕು ಎನ್ನುವ ವಿನಯವನ್ನು ಸಾರುವಂತಹ ಚಿತ್ರ ಕಾಟೇರ. ಇಷ್ಟು ಪ್ರಶಂಸೆಯ ಅಗತ್ಯ ಆ ಚಿತ್ರಕ್ಕಿದೆ. ದರ್ಶನ್ ತನಗಿರೋ ಫ್ಯಾನ್ ಫಾಲೋಯಿಂಗಿಗೆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೋದು, ಇಲ್ಲ ಅಂತಲ್ಲ, ಮುಂದೆನೂ ಮಾಡಬಹುದು, ಇಲ್ಲ ಅಂತಲ್ಲ. ಆದರೆ ಈ ಹಿಂದಿನ ಚಿತ್ರಗಳಿಗೆ ಕಂಪೇರ್ ಮಾಡಿದರೆ ಈ ಚಿತ್ರ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಪೂರ್ತಿ ಬೇರೆ, ಪೂರ್ತಿ ಬೇರೆ. ಅದು ಈ ನೆಲದ ಚಿತ್ರ, ಇಲ್ಲಿಯ ಸಾಧ್ಯತೆಗಳ ಚಿತ್ರ, ಇಲ್ಲಿಯ ವ್ಯವಸ್ಥೆಯನ್ನು ಕುರಿತಾದ ಚಿತ್ರ. ಜಾತಿ ಪದ್ಧತಿ ಇರ್ಬೋದು, ಭೂ ಸುಧಾರಣೆ ಇರ್ಬೋದು, ಇಲ್ಲಿಯ ಜನರ ಸಂಘರ್ಷಣವನ್ನು ಒಳಗೊಂಡಂತಹ ಚಿತ್ರ. ಆದ್ದರಿಂದ ದರ್ಶನ್ ಈ ಚಿತ್ರದ ಮೂಲಕ ತಾವೊಬ್ಬ ಆಕ್ಷನ್ ಹೀರೋ, ತಾವೊಬ್ಬ ಚಾಲೆಂಜಿಂಗ್ ಸ್ಟಾರ್ ಅನ್ನೋ ಇಮೇಜ್ ಅಷ್ಟೇ ಅಲ್ಲ, ತಾವೊಬ್ಬ ಪ್ರಬುದ್ಧ ಕಲಾವಿದರಾಗಿ ರೂಪುಗೊಳ್ಳುವ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಇದರಿಂದಾಗಿ ಅವರ ವರ್ಚಸ್ಸು ಜಾಸ್ತಿ ಆಗಿದೆ. ಇದರಿಂದಾಗಿ ರಾಜ್ಯದ ಜನ ಅವರನ್ನ ಹೆಚ್ಚು ಪ್ರೀತಿಸುವಂತಾಗಿದೆ. ರಾಜ್ಯದ ಜನರ ಮನಸ್ಸಲ್ಲಿ ಅವರು ಹೆಚ್ಚು ಬೇರೂರಿದಂತಾಗಿದೆ ಈ ಚಿತ್ರ ಹೇಳುತ್ತೆ. ಇದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2 ಏನು? ಈಗ ಟಾಕ್ಸಿಕ್ಕು, KGF 1, 2 ಅಥವಾ ವಿಕ್ರಮ್ ರೋಣ ಇಂತಹ ಸಿನಿಮಾಗಳಲ್ಲಿ ಹೀರೋಗಳ ಆರ್ಭಟ, ನಾಯಕ ನಟರ ಆರ್ಭಟ, ನಾಯಕ ನಟರ ಸುತ್ತ ಕೇಂದ್ರೀಕೃತವಾಗಿರುವಂತಹ ವ್ಯವಸ್ಥೆ, ದುಡ್ಡು, ಅವರಿಗೆ ಇಮೇಜು, ವರ್ಚಸ್ಸು, ಆ್ಯಕ್ಷನ್ನು ಒಂದು ರೀತಿಯಲ್ಲಿ ಭ್ರಮೆಗಳನ್ನು ಹುಟ್ಟಿಸುತ್ತೆ. ವಾಸ್ತವ ಅನ್ನೋದು ಕಿಂಚಿತ್ತೂ ಇರಲ್ಲ, ಅದ್ಧೂರಿತನಕ್ಕೆ ಆದ್ಯತೆ ಕೊಡಲಾಗಿರುತ್ತೆ. ಆದರೆ ಇದು ನಿರ್ದೇಶಕರ ಚಿತ್ರ, ಡೈರೆಕ್ಟರ್ಸ್ ಮೂವಿ. ಕಥೆ, ಚಿತ್ರಕಥೆ, ನಿರ್ದೇಶನ ಈ ಮೂರು ಅತ್ಯಂತ ಗಟ್ಟಿ ಇದ್ದು, ಅತ್ಯಂತ ದೇಶೀಯವಾಗಿದ್ದು, ಅತ್ಯಂತ ಸಹಜವಾಗಿದ್ದು ಒಬ್ಬ ಹೀರೋನನ್ನು ಬೆಳೆಸುತ್ತೆ, ಹೀರೋ ವರ್ಚಸ್ಸಿರ್ಬೋದು, ಹೀರೋ ಜನಪ್ರಿಯತೆ ಇರ್ಬೋದು, ಹೀರೋ ಮೆರುಗಿರ್ಬೋದು, ಅದನ್ನು ಮೀರಿ ಕಥೆ, ಚಿತ್ರಕಥೆ, ನಿರ್ದೇಶನ ಸಾಗುತ್ತೆ. ಅದನ್ನು ಮೀರಿ ಒಂದು ರೀತಿಯಲ್ಲಿ ದೊಡ್ಡ ರೀತಿಯ ಅದ್ಭುತವಾದ ಸೊಬಗು ಈ ಚಿತ್ರದಲ್ಲಿ ಎದ್ದು ಕಾಣುತ್ತೆ. ಕಥೆ, ಸಂಭಾಷಣೆ ಮತ್ತು ನಿರ್ದೇಶಕರ ಪ್ರತಿಭೆ, ನೈಪುಣ್ಯತೆ, ವೃತ್ತಿಪರತೆ ಎಲ್ಲವೂ ಕೂಡ ಈ ಚಿತ್ರದಲ್ಲಿ ನಿಶ್ಚಿತವಾಗಿ ಕಾಣುತ್ತೆ. ಜಡೇಶ್ ಹಂಪಿ ಮಾಸ್ತಿಯವರಿರ್ಬೋದು, ಹಾಗೆಯೇ ತರುಣ್ ಕಿಶೋರ್ ಸುಧೀರ್ ಅವರಿರ್ಬೋದು, ಇವರ ಈ ಈ ಮೂರೂ ಜನರ ಕಾಂಬಿನೇಷನ್ನು ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿದೆ. ಕನ್ನಡ ಚಿತ್ರರಂಗಕ್ಕೆ ಮೂರು ಜನರ ಕಾಂಬಿನೇಷನ್ನು, ಪ್ರತಿಭಾವಂತರ ಕಾಂಬಿನೇಷನ್ನು, ಅದು ದೊಡ್ಡ ಕೊಡುಗೆ ಆಗುತ್ತೆ. ಅವರು ಕನ್ನಡ ಚಿತ್ರರಂಗಕ್ಕೆ ಸದ್ಯದ ಸ್ಥಿತಿನಲ್ಲಿ ದೊಡ್ಡ ಕೊಡುಗೆಯನ್ನು ಕೊಡುವಷ್ಟು ಸಮರ್ಥರಿದ್ದಾರೆ. ಅದು ಈ ಚಿತ್ರದಿಂದ ದರ್ಶನ್ ಅವರ ವರ್ಚಸ್ಸನ್ನು ಮೀರಿ ಇವರ ಪ್ರತಿಭೆ ಇಲ್ಲಿ ಎದ್ದು ಕಾಣುತ್ತೆ. ಚಿತ್ರದ ಮೇಲೆ ಪ್ರತಿ ಹಂತದಲ್ಲೂ ಹೀರೋಗಿರಿಗಿಂತ ಹೆಚ್ಚಾಗಿ ನಿರ್ದೇಶಕರ ಕಂಟ್ರೋಲು, ನಿಯಂತ್ರಣ ಈ ಸಿನಿಮಾದಲ್ಲಿ ಮುಖ್ಯವಾಗಿ ಎದ್ದು ಕಾಣುವಂಥದ್ದು. ಇದು ಅತ್ಯಂತ ಮುಖ್ಯ. ಇನ್ನು ಮೂರನೇದು, ಹಳ್ಳಿಗಾಡಿನ ಕಥೆಯನ್ನು ಹೊಂದಿರುವಂತಹ ಚಿತ್ರ ಇದು. ನಾವು ಬೇಕಾದಷ್ಟು ಬೇರೆ ಪ್ಯಾನ್ ಇಂಡಿಯಾನೋ ಅಥವಾ ಬೇರೆ ಅದ್ಧೂರಿ ಸಿನಿಮಾದಲ್ಲಿ ಪಟ್ಟಣ, ವಿಮಾನ, ವಾಹನಗಳನ್ನ ಚಿದ್ದಿ ಉಡಾಯಿಸೋದು, ಹಾಗೆಯೇ ಚೇಸ್ ಮಾಡೋ ಸೀನು, ಆಮೇಲೆ ಫಾರಿನ್ನಲ್ಲಿ ಶೂಟಿಂಗ್ ಮಾಡಿ ಅಲ್ಲಿ ಫೈಟಿಂಗ್ ಸೀನು, ಆಮೇಲೆ ಫಾರಿನ್ನಿಂದ ಆ್ಯಕ್ಷನ್ ಥ್ರಿಲ್ಲರು ಅವ್ರನ್ನ ಸಾಹಸ ಕಲಾವಿದನ್ನ ಕರ್ಕೊಂಬರೋದು, ವಿಮಾನದಲ್ಲಿ ಹೋಗೋದು ಅಥವಾ ಹಡಗಲ್ಲಿ ಚೇಸ್ ಮಾಡೋದು ಅಲ್ಲ. ಇದು ಆಗಲೇ ಹೇಳಿದಂತೆ ಗ್ರಾಮೀಣ ಸೊಗಡಿನ ಚಿತ್ರ, ಗ್ರಾಮೀಣ ಬದುಕಿನ ನೋವು ನಲಿವನ್ನು ಬಿಡಿಸಿಡುವ ಚಿತ್ರ. ಶತಶತಮಾನಗಳಿಂದ, ದಶಕಗಳಿಂದ ಇಲ್ಲಿಯ ರೈತರು, ಇಲ್ಲಿಯ ಜನಸಾಮಾನ್ಯರು ಹೇಗೆ ನೋವು ನಲಿವಿನ ನಡುವೆ ಬೆಳೆದರು ಮತ್ತು ಬೆರೆತರು ಅನ್ನೋದನ್ನು ಬಿಂಬಿಸುವ ಚಿತ್ರ. ಮತ್ತು ಇಲ್ಲಿಯ ಸಮಸ್ಯೆಗಳು, ಜಾತಿ ವ್ಯವಸ್ಥೆ ಇವೆಲ್ಲವನ್ನು ಕೂಡ ಡೀಪ್ ಅಲ್ಲದೆ ಹೋದರೂ ಮೇಲ್ನೋಟಕ್ಕಾದರೂ ಒಂದು ಸೂತ್ರಬದ್ಧ ಕಮರ್ಷಿಯಲ್ ಚೌಕಟ್ಟಲ್ಲೇ, ಅದೇನು ಆರ್ಟ್ ಫಿಲಮ್ ಅಂತ ನಾನು ಹೇಳಿ ಡೆಪ್ತಾಗಿ ಇಲ್ಲಿಯ ಜಾತಿ ವ್ಯವಸ್ಥೆಯ ಬಗ್ಗೆ ಚರ್ಚೆ ನಡೆಯುತ್ತೆ, ಡೆಪ್ತಾಗಿ ಇಲ್ಲಿಯ ರೈತ ವ್ಯವಸ್ಥೆಯ ಬಗ್ಗೆ ಚರ್ಚೆ ನಡೆಯುತ್ತೆ ಅಂತ ನಾನು ಹೇಳಲ್ಲ. ಒಂದು ಸೂಪರ್ಫಿಷಿಯಲ್ ಆಗಿ ಕಮರ್ಷಿಯಲ್ ಸಿದ್ಧ ಸೂತ್ರದ ಚೌಕಟ್ಟಲ್ಲಿ ಬಿಂಬಿಸಿರುವಂತಹ ಚಿತ್ರ ನಿಸ್ಸಂಶಯವಾಗಿ. ಹೀಗಾಗಿಯೇ ಕಥೆಯ ದೃಷ್ಟಿಯಿಂದಲೂ ಕೂಡ ಇದು ಈ ನೆಲಕ್ಕೆ, ಇಲ್ಲಿಯ ಬದುಕಿಗೆ, ಇಲ್ಲಿಯ ವ್ಯವಸ್ಥೆಗೆ, ಇಲ್ಲಿಯ ರೈತಾಪಿ ವರ್ಗಕ್ಕೆ, ಇಲ್ಲಿಯ ಹಳ್ಳಿಗಾಡಿಗೆ ಹತ್ತಿರವಾದಂತಹ ಚಿತ್ರ. ಹೀರೋ ಆಕ್ಷನ್ಗಿರಿ, ದಾದಾಗಿರಿ, ಹೀರೋಗಿರಿಯನ್ನು ಬಿಟ್ಟು ತನ್ನ ಬೇರುಗಳ ಹುಡುಕಾಟವನ್ನು, ತನ್ನ ವರ್ಚಸ್ಸನ್ನು ಇನ್ನಷ್ಟು ವೃದ್ಧಿ ಮಾಡಿಕೊಳ್ಳೋದಕ್ಕೆ ಜನರ ಹತ್ರ, ಜನಸಾಮಾನ್ಯರ ಹತ್ರ, ರೈತರ ಹತ್ರ, ಮಹಿಳೆಯರ ಹತ್ರ ಸಮಾಜದ ಕೆಳಸ್ತರದ ಜನರ ಹತ್ತಿರ ಹೋಗೋದಕ್ಕೆ ದರ್ಶನ್ ಈ ಚಿತ್ರದ ಮೂಲಕ ಸಾಧ್ಯ ಆಗಿದೆ. ಇದು ಒಬ್ಬ ನಟನೊಬ್ಬ ನಿರ್ದೇಶಕನ ಮೂಲಕ ತನ್ನ ಪ್ರತಿಭೆಯ ಸಾಧ್ಯತೆಯನ್ನು ವಿಸ್ತರಿಸಿಕೊಂಡಿರುವಂತಹ ರೀತಿ. ಈ ಎಲ್ಲ ಮುಖ್ಯ ಕಾರಣಗಳಿಂದ ಕಾಟೇರ ಚಿತ್ರ ಇತ್ತೀಚಿನ ದಿನಗಳಲ್ಲಿ karnataka ಕ್ಕೆ, ಕನ್ನಡ ಚಿತ್ರರಂಗದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಹೊಳಪು ತಂದಂತಹ ಚಿತ್ರ ಆಗುತ್ತೆ. ದರ್ಶನ್ ಅವರು ಈ ಚಿತ್ರದ ಮೂಲಕ ತನ್ನ ವಿನಮ್ರತೆಯ ಮೂಲಕ ಅವರು ತನ್ನ ಜನಪ್ರಿಯತೆಯನ್ನು ಇನ್ನಷ್ಟು ಹಿಗ್ಗಿಸಿಕೊಳ್ಳೋದಲ್ಲಿ, ತನ್ನ ಒಳಗಿನ ಕಲಾವಿದನನ್ನು ಎಕ್ಸ್ಪ್ರೆಸ್ ಮಾಡೋದಲ್ಲಿ, ಹೊರತರುವಲ್ಲಿ ಯಶಸ್ಸನ್ನು ಅವರು ಕಾಣ್ತಾರೆ. ಇದರ ಜೊತೆಗೆ ನಮ್ಮ ಬಹುತೇಕ ನಮ್ಮ ಸ್ಟಾರ್ಗಳನ್ನ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅವರಿಂದಲೆಲ್ಲ ನಾವು ನೋಡಿದ್ದೇವೆ. ಅವ್ರ ನಟನೆಗಿಂತ ಹೆಚ್ಚಾಗಿ ವಿನಯ ಮತ್ತು ಅವರ ಸರಳತೆ ಮತ್ತು ವ್ಯಕ್ತಿತ್ವ ಅದು ಜನಮನ ಸೂರೆಗೊಂಡಿರುವಂಥದ್ದು. ದರ್ಶನ್ ಅವರು ಅಭಿಮಾನಿಗಳಿಗೆ ಸೆಲೆಬ್ರಿಟೀಸ್ ಅಂತ ಕರೀತಾರೆ, ರಾಜ್ಕುಮಾರ್ ಅವರ ಅಭಿಮಾನಿಗಳಿಗೆ ದೇವರುಗಳು ಅಂತ ಕರೀತಾರೆ. ಲೆಕ್ಕ ಅಂದರೆ ಪ್ರೇಕ್ಷಕರಿಗೆ, ಜನಸಾಮಾನ್ಯರಿಗೆ ನಮ್ಮ ನಟರು ಕೊಟ್ಟಿರುವಂತಹ ಸ್ಥಾನ ಅದು. ಹೀಗಾಗಿ ಇಂತಹ ಒಂದು ಇಮೇಜಿನ ಜೊತೆ ದರ್ಶನ್ನಂತಹ ಒಬ್ಬ ನಟ ವಿನಯವನ್ನು, ಸೌಜನ್ಯವನ್ನು, ಡೌನ್ ಟು ಅರ್ತ್ ಅನ್ನಿಸುವಂತಹ ಇನ್ನಷ್ಟು ಹೆಚ್ಚಿನ ಗುಣವನ್ನು ಪಡ್ಕೊಂಡ್ರೆ ಡೆಫಿನೆಟ್ಲಿ ಅವರೊಬ್ಬ ಸುಪ್ರಸಿದ್ಧ ನಾಯಕ ನಟರಾಗಿ ಇನ್ನಷ್ಟು ಜನಪ್ರಿಯರಾಗಿ ಬೆಳೀತಾರೆ ಅನ್ನುವ ಅದರಲ್ಲೇನು ಅನುಮಾನ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ, ಈ ಚಿತ್ರ ಹೇಗೆ ಸೂಪರ್ ಡೂಪರ್ ಹಿಟ್ ಆಗುತ್ತೆ, ಇದಕ್ಕೆ ಕಾರಣಗಳೇನು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.